ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಪಟ್ಟಣ ಪಂಚಾಯತಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ News43india ತಂಡ, ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟಿಂಗ್ ವಿಶೇಷತೆಯಲ್ಲಿ, ಗ್ರೌಂಡ್ ರಿಪೋರ್ಟಿಂಗ್ ವಿಷಯದಲ್ಲಿ ಇಂದು News43india ತಂಡ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 11ರಲ್ಲಿ ಭೇಟಿ ಮಾಡಿದೆ. 11ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಕ್ಬೂಲ್ ಮೊಹಮ್ಮದ್ ಖಾಸಿಂ ಸಾಹೇಬ್ ಮುಲ್ಲಾ ಅವರು ಇಂದು News43indiaದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಇವರು ಹಿಂದೂ ಉಳಿದ ಆ ವರ್ಗ ಕ್ಯಾಟಗರಿಯಿಂದ ವಾರ್ಡ್ ನಂಬರ್ 11ರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಜೊತೆಯಲ್ಲಿ UB Banakar ಅವರ ಬಲದಿಂದ ಮತ್ತು ಸಿದ್ದರಾಮಯ್ಯ ಅವರ ಆಶೀರ್ವಾದದಿಂದ ನಮ್ಮ ಈ ಕ್ಷೇತ್ರದಲ್ಲಿ 15ರಲ್ಲಿ 15 ಸೀಟು ನಾವು ಗೆಲ್ಲುವುದೇ ಖಚಿತ ಅನ್ನುವಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಜನಸಾಮಾನ್ಯರು ಕೂಡ ಅದೇ ರೀತಿ ವಿಷಯಗಳನ್ನು ಕೂಡ ಇಲ್ಲಿಂದ ಬರ್ತಾ ಇದೆ. ಇವೆಲ್ಲ ವಿಷಯಗಳ ಬಗ್ಗೆ ನಮ್ಮ ಜೊತೆ ಮುಲ್ಲಾ ಅವರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ, News43indiaಗ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಹೆಂಗೆ ನಡೀತಾ ಇದೆ ನಿಮ್ಮ ಪ್ರಚಾರ?
ನಮ್ಮ ಪ್ರಚಾರ ಒಳ್ಳೇದು ನಡೆಯಾಕತ್ತೈತೆ ಸರ್.
ಓಕೆ, ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡಿದ್ದ ಅಥವಾ ಇದಕ್ಕೆ ಹಿಂದ್ಗಡೆ ಗ್ರಾಮ ಪಂಚಾಯತ್ ಇದ್ದಾಗ ಅದು ಮಾಡಿದ್ರ ಸರ್ ನೀವು?
ಇಲ್ಲ, ಇದೇ ಫಸ್ಟ್ ಸಲ ಮಾಡಾಕತ್ತೇನೆ.
ಇದು ಫಸ್ಟ್ ಸಲ ಮಾಡಾಕತ್ತೀರಿ. ಸರಿ, ಈ ವಾರ್ಡ್ ನಂಬರ್ 11ರಲ್ಲಿ ತಾವು ಕಾಂಗ್ರೆಸ್ ಪಕ್ಷದಿಂದ ಮಕ್ಬೂಲ್ ಮುಲ್ಲಾ ಅವರು, ನೀವು ಮಕ್ಬೂಲ್ ಮುಲ್ಲಾ ಅಂದ್ರೆ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಿ. ಮತದಾರರ ಹತ್ರ ಮತ ಬೇಡಿಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಅಭಿವೃದ್ಧಿ ಬಗ್ಗೆ ನಿಮ್ಮ ಮುಂದಗಡೆ ಬೇಡಿಕೆಗಳನ್ನು ಇಡಾಕತ್ತಾರ ಅವರು?
ಸರ್, ನಾವು ವಾರ್ಡಿನ ಜನರ ಮುಂದೆ ಹೋದಾಗ, ಮತದಾರರ ಮುಂದೆ ಹೋದಾಗ ಜನರು ನಮಗೆ ರೋಡು, ಕಾಲುವೆ ನೀರು ಹಾಗೂ ಬಡವರಿಗೆ ಈ ಮನೆಗಳನ್ನು ಮಾಡಿಕೊಡಬೇಕು ಹಾಗೂ ಜಾಗ ಇಲ್ಲದಿದ್ದ ಬಡವರಿಗೆ ಜಾಗವನ್ನು ಕೊಡಿಸ್ಬೇಕಂತ ಮನವಿ ಮಾಡ್ಕೊಳಕತ್ತಾರೆ. ಆ ಕೆಲಸವನ್ನು ನಾನು ಪೂರ್ತಿ ಮಾಡ್ತೇನೆ ಅಂತ ಹೇಳಿ ಜನರ ಮುಂದೆ ನಾನು ಹೋಗ್ತಾ ಇದ್ದೀನಿ.
ಸರಿ, ಆ ಕೆಲಸವನ್ನು ಪೂರ್ತಿ ಮಾಡ್ತೀರಂತೇಳಿ ಜನರ ಮುಂದುಗಡೆ ತಾವು ಹೋಗ್ತಾ ಇದ್ದೀರಿ. ಸರಿ, ಈ ಪಟ್ಟಣದಲ್ಲಿ ಕಾಂಗ್ರೆಸ್ನ 5 ಗ್ಯಾರಂಟಿ ಯಾವ ರೀತಿ ಈ ಚುನಾವಣೆಯಲ್ಲಿ ಬಲ ತುಂಬಬಹುದು ನಿಮಗೆ?
ಸರ್, ನಮ್ಮ ಸರ್ಕಾರದ 5 ಪಂಚ ನಾವು ಜನರ ಮುಂದೆ ತಿಳಿಸಿ ಹೇಳಾಕತ್ತೇವಿ. ಆ ನಂತರ ಜನರ ಅಭಿಪ್ರಾಯನೂ ಆ ರೀತಿ ಇದೆ. ಜನರು ನಮ್ಗೆ ಈ ಒಳ್ಳೆಯ ಗ್ಯಾರಂಟಿಗಳನ್ನು ಭಾಳ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ನಾವು ಈ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತೇನೆ ಅಂತ ಹೇಳಿ ಜನಸಾಮಾನ್ಯರು ಹೇಳಾಕತ್ತಾರೆ.
ಸರಿ, ಈ ಪಕ್ಷಕ್ಕೆ ಬೆಂಬಲ ಕೊಡ್ತೇವೆ ಅಂತೇಳಿ ಜನಸಾಮಾನ್ಯರು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಮೂಲಭೂತ ಸೌಕರ್ಯ, ರಸ್ತೆ ಸಮಸ್ಯೆಗಳನ್ನಾಗಿರಲಿ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರಲಿ, ಶಿಕ್ಷಣ ವ್ಯವಸ್ಥೆಗಳನ್ನಾಗಿರಲಿ, ಯಾವ ರೀತಿ ಇದೆ ಸರ್ ನಿಮ್ಮ ವಾರ್ಡ್ನಲ್ಲಿ ಮತ್ತು ನೀವು ಯಾವ್ಯಾವ ಅಭಿವೃದ್ಧಿ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಿ?
ಸರ್, ನಮ್ಮ ವಾರ್ಡ್ ನಂಬರ್ 11ನಲ್ಲಿ ಒಂದು ಉರ್ದು ಗಂಡು ಹೆಣ್ಣುಮಕ್ಕಳ ಶಾಲೆ ಇದೆ. ಅಲ್ಲಿ ಒಂದು ಸ್ವಲ್ಪ ಈ ಶಾಲಾ ಕೊಠಡಿಗಳ ಪ್ರಾಬ್ಲಮ್ ಇದೆ. ಅದರ ಗುರಿನೂ ನಾನು ಇಟ್ಕೊಂಡು ಮುಂದೆ ಅದರ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಆ ವಾರ್ಡಿಗೆ ಸ್ಪರ್ಧೆಯನ್ನು ಮಾಡಾಕತ್ತೀನಿ.
ಯಾವ್ಯಾವ ಅಭಿವೃದ್ಧಿಗಳನ್ನು ಆಗಬೇಕಾಗಿದೆ ಆ ವಾರ್ಡಿಗೆ ವಿಶೇಷವಾಗಿ?
ಆ ವಾರ್ಡಿನಲ್ಲಿ ಒಂದು ಸ್ವಲ್ಪ ಕಾಲುವೆ, ಗಟಾರ, ರೋಡು, ಆಮೇಲೆ ಖಾಲಿ ಜಾಗ ಭಾಳಷ್ಟಿದೆ. ಅಲ್ಲಿ ಒಂದು ಆಶ್ರಯ ಯೋಜನೆ ಮನೆಗಳನ್ನು ಹಾಕ್ಬೇಕಂತ ಹೇಳಿ ನನ್ನ ಇದು ಗುರಿ ಇಟ್ಕೊಂಡು ನಾನು ಅಲ್ಲಿ ವಾರ್ಡಿಗೆ ಪ್ರಚಾರಕ್ಕೆ ಹೋಗ್ತಾಯಿದ್ದೀನಿ.
ಪ್ರಚಾರಕ್ಕೂ ಹೋಗ್ತಾ ಇದ್ದಾರೆ, ಸ್ಪರ್ಧೆನೂ ಕೂಡ ತಾವು ಮಾಡಿರಿ.
ಮಾಡಿ
ಎಷ್ಟು ಮತದಾರರಿದ್ದಾರೆ ಸರ್ ನಿಮ್ಮ ವಾರ್ಡ್ನಲ್ಲಿ?
ಸರ್, ಅಲ್ಲಿ ಆ ನನ್ನ ವಾರ್ಡ್ ನಂಬರ್ 11ರಲ್ಲಿ 747 ಮತದಾರರು ಇದ್ದಾರೆ.
ಇದರಲ್ಲಿ ಎಷ್ಟು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ನಿಂದ ನೀವು ಮಾಡ್ತಾ ಇದ್ದೀರಿ, BJPಯವರು ಮಾಡ್ತಾ ಇದ್ದಾರೆ, ಮತ್ತು ಇಂಡಿಪೆಂಡೆಂಟ್ ಕೂಡ ಮಾಡ್ತಿರ್ಬೋದು. ಎಷ್ಟು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ?
ಸರ್, ವಾರ್ಡ್ ನಂಬರ್ 11ರಲ್ಲಿ 4 ಜನರನ್ನು ಸ್ಪರ್ಧೆ ಮಾಡಾಕತ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನು ಮಕ್ಬೂಲ್ ಅಹಮದ್ ಮುಲ್ಲಾ, ಆಮೇಲೆ JDSಯಿಂದ ಒಬ್ಬರು ಹೆಣ್ಮಗಳು ಅವರು ಸ್ಪರ್ಧೆ ಮಾಡಾಕತ್ತಾರೆ. 2 ಜನ ಪಕ್ಷೇತರ ಅಭ್ಯರ್ಥಿ ಅದಾರ. ನಮ್ಮ ವಾರ್ಡ್ನಲ್ಲಿ BJP candidate ಇಲ್ಲ.
ಇಲ್ಲ, ಹಾಂ, JDS ಅಲ್ಲಿ ಸ್ಪರ್ಧೆ ಮಾಡ್ತಾ ಇರೋದು.
JDS.
ಸರಿ, ಓಕೆ. ಈ JDS ಮತ್ತು ಇದು ಇಂಡಿಪೆಂಡೆಂಟ್ನಿಂದ ನಿಮಗೇನಾದರೂ ಸೋಲಿನ ಭೀತಿ ಅಥವಾ ಏನು ಈಸಿಯಾಗಿ ನೀವು ಗೆದ್ದು ಬರ್ಬೋದಾ?
ನನಗಂತೂ ಸೋಲಿನ ಭೀತಿ ಇಲ್ಲ. ಆದರೂ ನನ್ನ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೇನೆ. ನಾ ಗೆಲ್ಲೋ ಗುರಿ ಮುಟ್ಟೋ ಮಟ್ಟನೂ ನನ್ನ ಪ್ರಯತ್ನವನ್ನು ಜಾರಿಯಲ್ಲಿ ಇರ್ತದೆ.
ಸರಿ, ವಾರ್ಡ್ ನಂಬರ್ 11ರಲ್ಲಿ 700ರಿಂದ 800 ಚಿಲ್ಲರ ಮತಗಳನ್ನಿದ್ದಾವೆ ನಿಮ್ಮ ವಾರ್ಡ್ನಲ್ಲಿ. ಈ ಮೂರು ಜನ, ನಿಮ್ಮನ್ನು ಬಿಟ್ಟು ಮೂರು ಜನ ಸ್ಪರ್ಧೆ ಮಾಡಿದವರು ಅತಿ ಹೆಚ್ಚು ಮತ ಯಾವ ಕಾಸ್ಟ್ನವರಿದ್ದಾರೆ ಸರ್ ಅಲ್ಲಿ?
ಎಲ್ಲ ಅಲ್ಲಿ 3 ಜನ ಸ್ಪರ್ಧೆ ಮಾಡಿದರು. ಮುಸ್ಲಿಂ ಜನಾಂಗ ಪೂರ್ತಿ ಆ ವಾರ್ಡ್ನಲ್ಲಿ ಮುಸ್ಲಿಂ ಜನಾಂಗದವರು ಇರೋದು.
ಸರಿ, ಈ ಮೂರು ಜನರು ಬೇರೆ ಬೇರೆ ಜಾತಿಯವರ ಮುಸ್ಲಿಮ್ಸರ ಸ್ಪರ್ಧೆ ಮಾಡೋರು?
3-4 ಜನ ಮುಸ್ಲಿಮ್ಸರೇ ನಾವು ಸ್ಪರ್ಧೆ ಮಾಡಾಕತ್ತಿದ್ದು.
ನಾಲ್ಕು ಜನನೇ ಮುಸ್ಲಿಮ್ಸರ ಸ್ಪರ್ಧೆ ಮಾಡ್ತಾ ಇರೋದು.
ಹಾಂ,
ಸರಿ, ನಾಲ್ಕು ಜನ ಮುಸ್ಲಿಮ್ಸರು ಸ್ಪರ್ಧೆ ಮಾಡೋದ್ರಿಂದ ನಿಮಗೇನಾದರೂ ತಡಬಡಿಕೆಗಳನ್ನು?
ತಡವಡಿಕೆ ಏನಿಲ್ಲ. ಒಬ್ಬರು ಪಕ್ಷೇತರ ಈ ಹಿಂದೆ ಅಲ್ಲಿ ಪಂಚಾಯತಿ ಈ ಮಟ್ಟದಲ್ಲಿ 2 ಸಲ ಎಲೆಕ್ಷನ್ ನಿಂತು ಅವ್ರು ಗೆದ್ದಾರ. ಆದರೂ ಅಲ್ಲಿ ಏನೂ ಅಭಿವೃದ್ಧಿ ಕೆಲಸ ಆಗಿಲ್ಲ. ಆ ಕಾರಣದಿಂದ ಜನರು ಬೇಸತ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತ ಹೇಳಿ ಮತ್ತು ಮಕ್ಬೂಲ್ ಮುಲ್ಲಾ ಅವ್ರಿಗೆ ಕೊಡ್ಬೇಕಂತೇಳಿ ಜನ ಬಯಸ್ತಾ ಇದ್ದಾರೆ ಅನ್ನೋಂಥ ವಿಷಯಗಳಂತ ತಾವು ತಿಳಿಸ್ತಾ ಇದ್ರಿ. ನೀವು ಒಂದು ವೇಳೆ ಆಯ್ಕೆಯಾಗಿ ಬಂದ ಮೇಲೆ ಯಾವ ಅಭಿವೃದ್ಧಿಗಳನ್ನು ಮಾಡ್ಬೇಕಂತ ಕನ್ಸು ಕಾಣ್ತಾ ಇದ್ರಿ? ಮೊದಲಿಗೆ ಯಾವ ಅಭಿವೃದ್ಧಿ ಮಾಡ್ಬೇಕಂತ ನಿಮ್ಮ ಸಾಮಾನ್ಯ ಸಭೆಯಲ್ಲಿ ಆಗಿರಲಿ ಅಥವಾ ನಿಮ್ಮ ಬಾಡಿ ಮೀಟಿಂಗ್ನಲ್ಲಿ ಆಗಿರಲಿ, ಯಾವುದು ತಗೊಂಡು ಹೋಗ್ಬೇಕಂತ ವಿಚಾರಗಳನ್ನು ಇಟ್ಕೊಂಡ್ರಿ?
ನನ್ನ ವಾರ್ಡಿನ ಮತದಾರರ 11 ಜನರಲ್ಲಿ ನಾ ಮೀಟಿಂಗ್ ಮಾಡಿದಾಗ ಅಲ್ಲಿ ಇರುವಂಥ ಜನರು ಗಟರ ಸಮಸ್ಯೆಯನ್ನು ಭಾಳ ಹೇಳಿದರು. ನನ್ನ ಮೊದಲೇ ಆದ್ಯತೆಯನ್ನು ಆ ಗಟಾರ ಕೆಲಸ ಮಾಡುವಾಗ ಸಲುವಾಗಿ ಕೊಡ್ತೇನೆ ನಾನು.
ಸರಿ, ಗಟರ ಸಮಸ್ಯೆ ಬಗ್ಗೆ ತಾವು ಮೊದಲನೇ ಆದ್ಯತೆ ಕೊಡ್ತೀರಿ. UB Banakar ಅವರ ಶಾಸಕರ ನಾಯಕತ್ವದಲ್ಲಿ ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಈಗ ಆಗಿದ್ದಾವೆ, ಮುಂದೆ ಯಾವೆಲ್ಲ ಮಾಡ್ಬೇಕಂತ ಅನ್ಕೊಂಡ್ರಿ?
ನಮ್ಮ ಶಾಸಕರು UB Banakar ಅವರು ಈ ರಟ್ಟಿಹಳ್ಳಿಯಲ್ಲಿ ಬಹಳ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಪಟ್ಟಣ ಪಂಚಾಯತಿ ಕಟ್ಟಡ ಇದ್ದಿಲ್ಲ. ಪಟ್ಟಣ ಪಂಚಾಯತಿ ಕಟ್ಟಡವನ್ನು ಇದು ಗುದ್ಲಿ ಪೂಜೆಯನ್ನು ಮಾಡಿ ಅಲ್ಲಿ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ.
ಪ್ರಾರಂಭ ಮಾಡಿದೆ.
8.5 ಲಕ್ಷ ರೂಪಾಯಿ, 8.5 ಕೋಟಿಯನ್ನು ಅನುದಾನ ತಂದು ಆ ಕೆಲಸವನ್ನು ಚಾಲ್ತಿಯಲ್ಲಿದೆ. ಹಾಗೂ ಮತ್ತು ನಮ್ಮ ಸಮಾಜದ ಎಲ್ಲ ಈ ಮುಸ್ಲಿಂ ಖಬ್ರಸ್ಥಾನಕ್ಕೆ 25 ಲಕ್ಷ ರೂಪಾಯಿಯನ್ನು ನಮ್ಮ ಶಾಸಕರು ಕೊಟ್ಟಾರೆ. ಆ ನಂತರ ಈ ನಮ್ಮ ಶಾದಿ ಮಹಲಿನ ಬಾಕಿ ಒಂದು 19 ಲಕ್ಷ ಇತ್ತು ಮುಸ್ಲಿಂ ಶಾದಿ ಮಹಲಿಗೆ, ಅದನ್ನು ಅವರು ತಂದು ಕೊಟ್ಟಾರೆ. ಆ ನಂತರ ಇನ್ನೂ ಅನೇಕ ಕೆಲಸ ಕಾರ್ಯಗಳನ್ನು ನಮ್ಮ ಅಭಿವೃದ್ಧಿ ಇತ್ತ ನಡೀತಿದೆ. ಆ ಶಾಸಕರ ಬಲ ಮತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಾವು ಹೆಚ್ಚಿನ ಅನುದಾನ ತಂದು ನನ್ನ ವಾರ್ಡ್ನಲ್ಲಿ ಭಾಳಷ್ಟು ಕೆಲಸನ ಮಾಡಬೇಕೆಂದು ನನ್ನಲ್ಲಿ ಆಸೆ ಇದೆ.
ಆಸೆ ಕೂಡ ಇದೆ ಅಂತ ತಾವು ತಿಳಿಸ್ತಾ ಇದ್ರಿ. ಸರಿ, ಈ ಪಟ್ಟಣದಲ್ಲಿ ನಿಮ್ಮ ವಾರ್ಡಿನಲ್ಲಿ ಜನಸಾಮಾನ್ಯರಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರಲಿ, ಆಶ್ರಯ ಮನೆಗಳನ್ನಾಗಿರಲಿ, ಈ ಸಮಸ್ಯೆಗಳನ್ನು ಯಾವ ರೀತಿ ಇದೆ, ಈ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಹುಡುಕ್ತಾ ಇದ್ರಿ ಸರ್?
ಸರ್, ನಾನು ಆಶ್ರಯ ಮನೆ ಮತ್ತು ಕುಡಿಯೋ ನೀರು, ರೋಡಿನ ಸಮಸ್ಯೆ ಈ ರೀತಿ ಮಾಡ್ಕೋಬೇಕಂದ್ರೆ ನಾ ಜನರ ಹತ್ರ ಹೋಗ್ತೇನೆ. ಅಲ್ಲಿ ವಾರ್ಡಿನ ಇದು ಮೀಟಿಂಗ್ ಆಗೋದಕ್ಕಿಂತ ಮೊದಲೇ ಆ ಜನರ ಹತ್ರ ನಾ ಮೀಟಿಂಗ್ ಮಾಡ್ಕೊಂಡು ಎಲ್ಲಿ ಏನು ಕೆಲಸ ಮಾಡಬೇಕು ನೀವು ಹೇಳಿದ ನಂತರ ನಾ ಆ ಕೆಲಸವನ್ನು ಅಲ್ಲಿ ಕ್ರಿಯಾಯೋಜನೆ ಮಾಡಿಸಿ ನಿಮ್ಮ ಕೆಲಸವನ್ನು ಮಾಡಿಕೊಡ್ತೇನೆ ಅಂಥೇಳಿ ಆ ಜನರ ತೀರ್ಮಾನಂತೆ ನಾನು ಅಲ್ಲಿ ಕ್ರಿಯಾಯೋಜನೆಯನ್ನು ಮಾಡ್ತೇನೆ.
ಸರಿ ಸರ್, ಕೊನೆ ಪ್ರಶ್ನೆ, ಸಮಯದ ವಿಚಾರ ಮಾಡುತ್ತಾ ನಾವು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಪ್ರಚಾರ ಯಾವ ರೀತಿ ವಿಜೃಂಭಣೆಯಿಂದ ಸಾಗ್ತಾ ಇದೆ, ಜನರು ಯಾವ ರೀತಿ ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ?
ನನ್ನ ಪ್ರಚಾರಕ್ಕೆ ಜನ ತಂಡವಾಗಿ ತಂಡ ಬರಾಕತ್ತಾರೆ. ಆ ನಂತರ ಅವರು ಎಲ್ಲರೂ ನನಗೆ ವಿಶ್ವಾಸ ಮಾಡಿ ಅವರೇ ನನಗೆ ಸನ್ಮಾನ ಮಾಡಿ, ನೀನು ನಮ್ಮ ವಾರ್ಡಿನ ಅಭಿವೃದ್ಧಿ ಮಾಡಬೇಕು, ನೀನು ಒಳ್ಳೆಯ ಕ್ಯಾಂಡಿಡೇಟ್ ಅದಿ, ನಿನ್ನ ಪರವಾಗಿ ನಾವು ಎಲ್ಲರೂ ನಿಲ್ತೀವಿ ಅಂಥೇಳಿ ನನಗೆ ಮಾತು ಕೊಟ್ಟು ಅವರೇ ಕರೆದು ನಂಗೆ ಸನ್ಮಾನ ಮಾಡಿ ಅವರು ಆ ವಾರ್ಡಿನ ಜನರ ಸಂಪೂರ್ಣ ಬೆಂಬಲ.
ಸರಿ ಸರ್, ನಿಮ್ಮ ಪಕ್ಷದ್ದು ಮತ್ತು ನಿಮ್ಮದು ಕ್ರಮ ಸಂಖ್ಯೆ ಎಷ್ಟು ಸರ್ ನಿಮ್ಮ ವಾರ್ಡಿಂದು?
ನನ್ನ ಪಕ್ಷದ ಕ್ರಮ ಸಂಖ್ಯೆ 2. ನನ್ನ ಕಾಂಗ್ರೆಸ್ ಪಕ್ಷದ ಗುರುತು ಹಸ್ತ.
ಸರಿ, ಓಕೆ. ಕೊನೆಯದಾಗಿ ನಮ್ಮ News43india ಮುಖಾಂತರ ತಮ್ಮ ವಾರ್ಡಿನ ಮತಬಾಂಧವರಿಗೆ ಮತದಾನದ ವಿಷಯದಲ್ಲಿ ಮತ್ತು ಅಭಿವೃದ್ಧಿ ವಿಷಯದಲ್ಲಿ ಮನವಿ ಮಾಡಿಕೊಳ್ಳೋದಾದರೆ ಮನವಿ ಯಾವ ರೀತಿ ಮಾಡ್ಕೊತೀರಾ ಸರ್?
ನಾನು ನನ್ನ ಮನವಿ ಮಾಡ್ಕೊಳೋದು ಇಷ್ಟೇ, ನಾನು ನಿಮ್ಮ ಪರವಾಗಿ ಇದ್ದೀನಿ, ನೀವು ಹೇಳಿದಂತೆ ನಾನು ಕೆಲಸವನ್ನು ಮಾಡಿಕೊಡುತ್ತೇನೆ. ನಮ್ಮ ವಾರ್ಡಿನ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ದುಡಿತೇನೆ ಎಂದು ಹೇಳಿ ನಮ್ಮ ವಾರ್ಡಿನ ಜನರಿಗೆ ನಾನು ಮನವಿ ಮಾಡಿಕೊಂತೇನೆ. ನನ್ನ ಕರ್ಮ ಸಂಖ್ಯೆ 2. ನಾ ಕಾಂಗ್ರೆಸ್ ಪಾರ್ಟಿಯಿಂದ ಸ್ಪರ್ಧೆ ಮಾಡೀನಿ. ನನ್ನ ಗುರುತಾದ ಹಸ್ತಕ್ಕೆ ನಿಮ್ಮ ಅತಿ ಅಮೂಲ್ಯವಾದ ಮತ ಕೊಟ್ಟು ನನಗೆ ಜಯಭೇರಿ ಮಾಡಿಸ್ಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
Thank you, ತುಂಬ ಧನ್ಯವಾದಗಳು.
ನಮಸ್ಕಾರ.
ನಾವು ವಾರ್ಡ್ ನಂಬರ್ 11ರ ಕ್ರಮ ಸಂಖ್ಯೆ 2, ತಮ್ಮ ಗುರುತಾದ ಹಸ್ತದ ಗುರುತಿಗೆ ಅಭಿವೃದ್ಧಿಯತ್ತದ ಮತವನ್ನು ಕೊಡಿ ಅನ್ನುವಂಥ ಮತದಾರರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳೋದು ಮತ್ತು ನಿಮ್ಮ ವಿಚಾರಧಾರೆಯನ್ನು ಮತದಾರ ಮುಂದುಗಡೆ ನಮ್ಮ ಮಾಧ್ಯಮ ಮುಖಾಂತರದಿಂದ ಇಡುವುದು ಮತ್ತು ನಮ್ಮ ಮಾಧ್ಯಮ ಮುಖಾಂತರದಿಂದ ನೀವು ಸಮಯವನ್ನು ಹಂಚಿಕೊಳ್ಳೋದು. ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್. ದೇವರು ಒಳ್ಳೆಯದನ್ನು ಮಾಡಲಿ ನಿಮಗೆ.
ನಮಸ್ತೆ.